ನಿಮ್ಮ ಒಂದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಎಮ್ಮೆ. ನಿಮ್ಮ ಸರಿಯಾದ ಉತ್ತರ ಹುಲಿ. ನಿಮ್ಮ ಎರಡನೇ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವ ಯಾವ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ? Option A October, option B November ಒಂದು, option C December, option D January. ನಿಮ್ಮ ಸರಿಯಾದ ಉತ್ತರ ನವೆಂಬರ್ ಒಂದು. ನಿಮ್ಮ ಮೂರನೇ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? Option A Mumbai, option B Kolkata, option C Delhi, option D Chennai. ನಿಮ್ಮ ಸರಿಯಾದ ಉತ್ತರ ದೆಹಲಿ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲನೇ ಮಹಿಳಾ ಪ್ರಧಾನಿ ಯಾರು? Option A Pratibha Patil, option B Indira Gandhi, option C Sarojini Naidu, option D Sushma Swaraj. ನಿಮ್ಮ ಸರಿಯಾದ ಉತ್ತರ ಇಂದಿರಾ ಗಾಂಧಿ. ನಿಮ್ಮ ಐದನೇ ಪ್ರಶ್ನೆ, ಚಂದ್ರಯಾನ ಮೂರು ಯಾವ ದೇಶದ ಯೋಜನೆ? Option A America, option B China, option C Bharat, option D Russia. ನಿಮ್ಮ ಸರಿಯಾದ ಉತ್ತರ ಭಾರತ. ನಿಮ್ಮ ಆರನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಮಹಾಸಾಗರ ಯಾವುದು? Option A Atlantic, option B Indian, option C Pacific, option D Arctic. ನಿಮ್ಮ ಸರಿಯಾದ ಉತ್ತರ ಪೆಸಿಫಿಕ್. ನಿಮ್ಮ ಏಳನೇ ಪ್ರಶ್ನೆ, ತಾಜ್ ಮಹಲ್ ಯಾವ ನಗರದಲ್ಲಿದೆ? Option A Delhi, option B Agra, option C Jaipur, option D Mathura. ನಿಮ್ಮ ಸರಿಯಾದ ಉತ್ತರ ಆಗ್ರಾ. ನಿಮ್ಮ ಎಂಟನೇ ಪ್ರಶ್ನೆ, ವಿಶ್ವದ ಅತ್ಯಂತ ಉದ್ದದ ನದಿ ಯಾವುದು? Option A Amazon, option B Nile, option C Ganga, option D Yangtze. ನಿಮ್ಮ ಸರಿಯಾದ ಉತ್ತರ ನೈಲ್. ದಿನನಿತ್ಯ ಇದೇ ರೀತಿ ವಿಡಿಯೋ ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.